ಇವನು ನಗಳೆ ಆಡತ್ತಲ್ಲೋಪ ಇದ ಸುತ್ತಿಗಿಲೆ ಬಡದ್ರ ಬರ ಬರಕತಿ, ಸುತ್ತಿಗೆ ಒಂದು ಒಳಗೈತಿ. ಇದೊಂದು ನಮ್ಮ ಹುಡುಗ ಹೋತಂದ್ರ ಅತ್ತ ಹೋಗ್ಬಿಡ್ತದ ನೋಡ. ಏ ಸಿದ್ಧ, ಏ ಬಾರ, ನೀನ್ ಹಿಡ್ದಾಳ ಬಾ ಇಲ್ಲಿ.
ಓ
ನಿನ್ ಹಿಡ್ದಾವಳ ಸಾಲಿ ಸೂಟಿ ಆಗೈತಿ ಆಗೈತಿ ಆಗೈತಿ, ಮನ್ಯಾಗ ಒಟ್ಟ ಇರಂಗಿಲ್ಲ, ಬರೇ ಹೊರಗ ಆಡುದ. ಮಗನ ಈ ವರ್ಷ ಎಂಟನೇತಿನಿ, ಎಂಟನೇತಿ ಹಾ ಎಂಟನೇತಿ ಅಂದ್ರ ಮುಂದೆ ನಮ್ಮಾಗಿಲ್ಲ ನಿನಗ. ಹೈಸ್ಕೂಲ್ಗೆ ಹೋಗ್ಬೇಕ್ ಮುಂದ ಒಂದ್ ಈಟರ ಅಭ್ಯಾಸ ಮಾಡ್ಬೇಕು, ಮುಂದಿನ ಸಾಲಿದ್ ಹೆಂಗ ಅನ್ನೋದು ಒಂದ್ ಈಟರ ವಿಚಾರ ಐತಿ ನಿನಗ. ಹಾ ಬರೇ ಪಿರಿ ಪಿರಿ ಅಡ್ಯಾ ಅಡ್ಯಾಡ್ಕೊಂತ ಹೋಗ್ಬಿಡ್ತಿದ್ದೆ.
ಏನಾತಿ ಹುಡುಗರ ಮೇಲೆ ಆಡಕ್ ಹೋದ್ರ?
ನೀನ್ ಹಿಡ್ದಾವಳ ನನಗ ಬಾಯಿ ಮಾಡ್ತಲ್ಲ ಯಾಕ ಮಗನ? ಹಾ ತಗೋಲೆ ನಮ್ಮಂದ ಸುಟ್ಕಿ ತೊಗೊಂಬರ ಒಳಗ್ ಹೋಗಲಿ ಹೋಗ. ಮಗ ಹೇಳಕ್ ಕೂರ್ ನನಗ ಹೊಳ್ಳಿ ಮಾತಾಡ್ತಾನ, ಹೋಗ ಪಡ್ನ ತೊಂಬ. ಸಿದ್ಧ,
ಓ
ಏ ನಿನ್ ಹಿಡ್ದಾಳ ದೌಡ್ ತಗೊಂಬಾರೋ.
ಸುತ್ತಿಗೆ ಏನ್ ಮಣ್ ತಗೊಂಬರ್ಲಿ?
ನೀನ್ ಹಿಡ್ದಾವಳ ಬಾ. ಏ ನಿನ್ ಹಿರ್ದಾವಳ ನಾ ಹೇಳಿದ್ ನಿನಗ ಸುತ್ತಿಗೆ
ತಗೋ ಅಲ್ಲಿ ಸುತ್ತಿಗೆಲ್ಲ ಮಣ್ ತಗೊಂಬರ್ಲಿ
ಹುಡುಗಲ್ ತಗೊಂಬರ್ದ ಅದಕ್ಕ.
ಮತ್ತ
ಏನ್ ಹುಟ್ಟಿದೋ ಯಪ್ಪ ನೀನು, ಛೇ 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 ಛೇ, ಇರಬೇಕಲ್ಲ ನಿನ್ನಂತ ಚೆನ್ನಾಗಂತಿ. ಹೋಗ ಹೋಗ ಆಡೋ. ಏ ಅಲ್ಲ ಅಲ್ಲ ಅಲ್ಲ, ತಂಗಿ ಬದ್ಲ ನಿಮ್ಮ ಮತ್ತೆ ಬಂದ ಮೊದ್ಲೆ. ಬಾ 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 ಬಾ, ಆರಾಮದಿ ತಂಗಿ?
ಆರಾಮಣ್ಣ, ಆರಾಮ ಸಿದ್ದು, ಆರಾಮ ಮಗ.
ಏ ನಮ್ ಸೊಸಿನೂ ಬಂದದ್ಲ, ನಮ್ ಸೊಸಿ. ಅಲ್ಲ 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 ಅಲ್ಲ, ಆರಾಮ ಪುಟ್ಟ, ಆರಾಮ ಆರಾಮದನ.
ಹಾ
ಸಾಲಿನ ಚಲಾಗಿಲ್ಲ, ಸುಟಿ ಐತಿ. ಹ್ಮ್ ಎಷ್ಟೈತವ ಈ ವರ್ಷ? ಆರನೇತಿ.
ಬಾ.
ನಡಿ ತಂಗಿ ಒಳಗ. ಇವ್ರವನು ಒಳಗ ಊರಿಗೆ ಹೋಗ್ಯಾಳವ.
ಹಾ, ಈಗ ಸೂಟಿಗೆ ಇವ್ ಯಾಕೆ ಹೋಗಿಲ್ ಸಿದ್ದು?
ಇವ ಒಯ್ಲೇನಾಕತ್ತಿವ, ಆಕೆ ಒಬ್ಬಾಕೆ ಹೋಗಿ.
ಸೂಟಿ ಇತ್ತ, ಹೋಗ್ ಬರ್ಬೇಕೇನಿಲ್ಲ ನಾಲ್ಕ್ ದಿನ ಮಾಮನ್ ಮನಿಗ?
ಏ ಊರ ನಾವ್ ಯಾವ ಯವ್ವ ಅದಕ್ಕ ಒಂದ್ ದಿನ ನಿಂದ್ರದಲ್ಲ ಅಲ್ಲಿ.
ಇರ್ಲಿ ಬಿಡ್, ಇರ್ಲಿ ಬಿಡ್, ಹರ್ಷು ಜೋಡಿ ಆಡಾಕರ ಆತ್.
ಹ ಹ್ಮ್ ನಡಿ ಒಳಗ, ಆರಾಮದೇ ಇರಲ್ಲ ಒಟ್ಟ.
ನಡೀರಿ ಒಳಗ್. ಹಾ, ಆರಾಮದೇವಣ್ಣ.
ಕುಂದ್ರ.
ಏನ್ರಿ ಇಲ್ಯಾಕ್ ನಿಂತ್ರಿ?
ಏನ
ನಡೀರಿಲ್ಲ ಒಳಗ.
ಆ ನೀನ ಹೋಗ. ನೋಡಿದಿ ನಿಮ್ಮ ಅಣ್ಣನವನ್ನ ದಿಮಾಕ. ನಾನು ಒಂದಿಟ್ರ ಮಾತಾಡಿಸಿದವ.
ಈಗ ಮಾತಾ
ಈಗ ಬಂದಿ ಮಾವ ಅಂದ, ಒಳಗ್ ಬಾ ಮಾವ ಅಂದ. ಅವ್ನ ಹೋಗ, ನೀ ಬಂದಿಲ್ವಾ, ನಿನ್ ಕರ್ದಲ್ಲೋ ಹೋಗ್ ಹೋಗ್, ನಿನ್ ಕೆಲಸ ಮುಗ್ಸೊಂಬ, ನಾ ಇಲ್ಲೇ ನಿಂದಿರ್ತಾನ, ಹೋಗ್ ಹೋಗ್.
ಅಲ್ರಿ, ಒಳಗ್ ಬರ್ರಿ ಮಾತಾಡ್ಸ್ತಾರ. ಒಳಗ್ ಬರ್ರಿ ಮಾತಾಡ್ಸ್ತಾರ.
ಏನ್ ಒಳಗ್ ಬಂದಿದ್ದೇನು ಮಾತಾಡ್ಸೋದ? ಒಳಗ್ ಬಾ ಅಂತ ಮಾತಾಡ್ತಾರ ನಾವು, ಒಳಗ್ ಬಂದ್ಮೇಲೆ ಮಾತಾಡ್ತಾರ.
ಏ ಬಾರೋ ನಿನ್ನ ಬಾ, ಗೊತ್ತೈತ್ ಬಾ.
ಮಾವ, ತಂಗಿ ಬಂದ ಸಂತೋಷದಾಗ ನಿನ್ನ ಮಾತಾಡ್ಸಲಿಲ್ಲ, ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಮಾವ.
ತಪ್ಪು ತಿಳ್ಕೊತ ಹೋಗನ.
ಏ, ಹಂಗಲ್ಲ ಮಾವ, ಬಾ ಬಾ ಕುಂದ್ರಿ ಬಾ.
ಬರ್ರಿ ಕುಂಡ್ರ ಬರ್ರಿ.
ಅಲ್ಲ, ಒಬ್ರಾರ ಕರಿತಾನ ನಿಮ್ಮ ಮನ್ಯಾಗ?
ಏ ನೋಡ್ಲಿಲ್ಲ ಮಾವ,
ಸಿದ್ದು ನೀರ್ ತಗೊಂಬಾ ಮಗ.
ಏನ್ ನೋಡ್ಲಿಲ್ಲ, ಬೈಕ್ ಮೇಲೆ ಬಂದೇವಲ್ಲ ಇಬ್ರು ಕೂಡ.
ಬೈಕ್ ಮ್ಯಾಲ ಬಂದ್ರಿ?
ಮತ್ತ ಪಾಪ ನೋಡೇನ ಇಲ್ಲ ನೋಡಪ್ಪ ನೀ.
ಹೌದ್. ಏ, ಇಲ್ಲ, ಅದು ಒಂದ್ ಸ್ವಲ್ಪ ಹೊಲದ ಕೆಲಸ ಮಾಡತ್ತಿಲ್ಲ, ಹಿಂಗಾಗಿ ಬೈಕ್ ನೋಡಲಿಲ್ಲ.
ನಡಿ ಎಲ್ಲ ತಗೋಪ.
ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ ಹಂಗ.
ಕುಂಡ್ರ
ಕುಂದ್ರ ಮಾವ.
ಇಲ್ಲೇ ಹೊರಗ ಹೊರಗ ಕುಡ್ರದ್ನ.
ಅಲ್ಲ, ಗಾಳಿ ಕುಂದ್ರಪ್ಪ ಅಂತ ಹೇಳತ್ತಾನ ಒಳಗ್
ಏ ಗಾಳಿ ಅಲ್ಲೇ ಐತು, ಅಲ್ಲೇ ನಿಂದಿರ್ತಾನ, ಅಲ್ಲೇ ಹೊಕ್ಕರ್ ತೋನ.
ಮಾವ. ಅಲ್ಲ, ಗಾಳಿ ಕುಂದ್ರಪ್ಪ, ಕರೆಂಟ್ ಹೋಗ್ಯಾವು, ಒಳಗ್ ಕುಂತ್ರ ಗಮ್ ಆಕತಿ. ಅದ್ರ ಸಲುವಾಗಿ ನಮ್ಮ ಮನ್ಯಾಗ ಪ್ಯಾನ್ ಅದು ಇಲ್ಲ.
ಅಂದ್ರ ನಮ್ಮ ಮನ್ಯಾಗ ಪ್ಯಾನ್ ಇದ್ದದನ್ನ ಹಂಗಸ್ತೇನಿ. ಅಂದ್ರ ನಮ್ಮ ಮನ್ಯಾಗ ಪ್ಯಾನ್ ಅದಾವು, ನಿಮ್ಮ ಮನ್ಯಾಗ ಪ್ಯಾನ್ ಅದಾವು, ನಮ್ಮ ಮನ್ಯಾಗ ಪ್ಯಾನ್ ಇಲ್ಲ, ಹಿಂಗ್ ಮಾಡ್ತೇನಿ.
ಅಣ್ಣ ನೀರ್ ತಗೊಂಬರೋ. ಅಣ್ಣ
ನಾನು ಹಂಗ ಹೇಳಕ್,
ಏನು ಚಂದ ಬಂದಾರ ಪೂರ್ಣಿ ಮಾಡಕ್ ಕಲ್ಕೋರಿ.
ನಮ್ಮ ಮನ್ಯಾಗ ಪ್ಯಾನ್ ಇಲ್ಲ, ಎ ಸಿ ಐತಿ.
ಗೊತ್ತಾತಪ್ಪ, ನೀ ಚುಚ್ಚು ಚುಚ್ಚು ಮಾತಾಡೋದು ನಮಗ ಅರ್ಥ ಆಕತಿ.
ಅದಕ್ಕ ಅಲ್ಲಲ್ಲ ಕರೆಂಟ್
ಅಂದ್ರ ನಿಮ್ ಮನ್ಯಾಗ್ರು ಏನ್ ದೊಡ್ಡ ಪ್ಯಾನ್ಗಳದಾವು, ಅದ ಒಂದು ಮುರ್ಕ ಪ್ಯಾನ ಹಿಂಗೆಲ್ಲ ಹೇಳ್ತೇನೆ ನನಗ. ಹೋಗ ಹೋಗ,
ಅಟ್ಟಿ ಯಾಕೆ ಸಿಟ್ಟು ಮಾಡ್ಕೊಳತೀವ ಮಾವ? ಹಾ,
ಅಣ್ಣ ನೀರ್ ಒಂದ್ ಬಾಟಲ್ ತಗೊಂಬರೋ.
ನೀ ಮಾಡಿ ಇಟ್ಟದ್ದ ಇದ.
ಅಣ್ಣ ನೀರ್ ತಗೊಂಬರೋ.
ಏನ್ ಬಾಯಿ ಮಾಡ್ತಿದೀವ ಮಾವ? ಒಟ್ಟು ಸಮಾಧಾನ ತಗೊಳಕ.
ಏನ
ಓವರು ಮಾಡಕ್ ಹೋಗ್ಬೇಡ. ಹಾ, ಎಷ್ಟ್ ಇಲ್ಲಿ ಓವರ್ ಮಾಡ್ತಿಲ್ಲ ಅಷ್ಟ್ ಅಲ್ಲಿ ಬಂದ್ ನಾಟಕ ತೋರಿಸ್ತೇನೆ. ಎಷ್ಟ್ ಕಿಮ್ಮತ್ ಕೊಡತಾನ ಅಷ್ಟು ತಗೊಳೋದು. ಬಂದೆ ಅಣ್ಣ ನೀರ್.
ಅದ ನೀರಿನ ಬಾಟಲ್ ಒಂದು ಮೂರ್ ಇದ್ದುವ.
ಇಲ್ಲಿ ಚರಿಗೈತು, ತೋತನ ಕುಡಿತಾನ.
ಹಾ
ಅಲ್ಲ, ಮುಂಜಾನೆ ಹೊಲಕ್ಕ ತಗೊಂಡ್ ಹೋಗ್ಬಿಟ್ರ.
ಇಲ್ಲ ನಾ ತೋರು.
ಇಲ್ಲ, ಕುಡಿ ಕುಡಿ ಮಾವ, ಏನ್ ಹಂಗ ತಿಳ್ಕೊಳಕ್ ಹೋಗ್ಬೇಡ. ಬೈಕ್ ಇದ ವರ್ಷ ತಗೋದ್ಲ ಮಾವ?
ಇದ ವರ್ಷ ತಗೊಂಡನು, ಮತ್ತೇನ್ ಅದನ್ನ ಹಡ್ಡಾಡಿ ಹಡ್ಡಾಡಿ ಕೇಳುದ್ನಿ.
ಇಲ್ಲ ಕೇಳಿನಪ್ಪ, ಅಂದ್ರ ನಾವು ಒಂದ್ ನಾಲ್ಕು ವರ್ಷ ಆದ ತಗೊಂಡ್, ಅದಕ್ ನೀ ಈ ವರ್ಷ ತಗೊಂಡ್ಲ, ಅದಕ್ ಕೇಳಿನಿ.
ಅಂದ್ರ ನಾಲ್ಕು ವರ್ಷದಿಂದ ಬೈಕ ಇರಾಕಿಲ್ ನಿಂದು, ಈ ವರ್ಷ ತಗೊಂಡಿಟ್ಟು ಮೆರಿ ಹತ್ತೇನ ನನಗ ಗೊತ್ತಾತ್ ಹೋಗಲೇ, ಗೊತ್ತಾತ್ ಹೋಗ ನಿಂದು.
ಹಂಗ ಅನ್ನತ್ತಿಲ್ಲಪ್ಪ ನಾ.
ಅಣ್ಣ ಸರ್ಬತ್ ಮಾಡೋಣ ಬಾ, ಕುಂಡ್ರಿ.
ಏನ್ ದೊಡ್ಡ ಇವು ಏನೋ ಈ ವರ್ಷ ತಗೊಂಡಾನಂತ, ಆ ವರ್ಷ ತಗೊಂಡಾನಂತ, ನಾಲ್ಕು ವರ್ಷ ಆತಂತ ನಾವ್ ಈ ವರ್ಷ ತಗೊಂಡೇವ್ ನೋಡ, ಅದನ್ನ ದೊಡ್ಡ ಏನೋ ದೊಡ್ಡದ್ ಮಾಡಿ ಹೇಳತ್ತ ನೀವು.
ಮತ್ತೆ ಕಲ್ ಹೋದ್ರು ಇವ್ರ. ಏನ್ರಿ ಇವ್ರ ಮತ್ತೆ ಕಲ್ ನಿಂತಾರ ಏನ್ರಿ?
ಏನ
ಏನಾತ್ ಮತ್ತ್ಯಾಕ್ ಬಂದ್ ಇಲ್ಲಿ ಕುಂತ್ರಿ?
ಮತ್ತೆ ಎಲ್ಲಿ ಕುಡಿರ್ತಾರ ನೋಡಿದ್ರ ನಿಮ್ಮ ಅಣ್ಣನ ಬೈಕ್ ಇದ ವರ್ಷ ತಗೊಂಡಿ ಇದ ವರ್ಷ ತಗೊಂಡಿ ಅಂತೇಳಿ ಹಂಗ ಸಾತಾನ.
ಹಂಗಸ
ಅಂದ್ರ ನಮ್ ಕಡೆ ಕಾರ್ ಇಲ್ಲ, ಅದಕ್ಕ ಅಂದ್ರ ಕಾರ್ ತಗೋದಿಲ್ಲ ನೀವು, ಕಾರ್ ತಗೋಲ್ ನೀವು ಅಂತೇಳಿ ನನಗ ಹಂಗ ಸಾತಾನ.
ಅಲ್ರಿ ಕೇಳಾತಾನವ
ಕೇಳ
ನೀರ್ ಕುಡ್ದ
ನೋಡ ನೋಡ ಚರ್ಗೆ ನಾಯಿನ ಕಿಸ ಇಟ್ಟು ಹೋತಾನ. ಹೋಗಲೇ ನಿಮ್ಮ ಮನ್ಯಾಗ ಒಳಗೈತ್ ಹೋಗಲೇ.
ಕುಡ್ದಿದ್ದಲ್ಲಪ್ಪ, ಅದಕ್ಕೆ ಹಂಗ್ಯಾಕ್ ಮಾಡತ್ತಿ?
ಸಿದ್ದು.
ನೋಡ ಏನೋ ಸಣ್ಣ ಹುಡುಗವ
ಅಲ್ಲೇ ಅಲ್ಲೇ ಇಟ್ಟಿರ್ಬೋದು ನೋಡು.
ನೋಡೋಗಲೆ ಅಲ್ಲೇ ಐತ್ ನೋಡ ನೋಡಲೇ. ಚರ್ಗಿ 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 ಸಹಿತ ನೀವು ತಗೊಂಡ್ ಹೊಕ್ಕಿ ಏನಾರ ಮಾಡತ್ತಾರ ಅವ್ರ.
ಅಲ್ರಿ ಅದ್ ಸಣ್ಣ
ಏ ನಿನ್ನ ಅವನ ಕುಂಡ್ರ ಅಲ್ಲ, ನಾನು ಮಣಿ ಆಳನ ಮಾಡಿವ, ನಾನು ಮಣಿ ಹಳ್ಯಾನ ಮಾಡ್ಯಾನವ. ಅಲ್ಲಿ ಮನಿ ಮನಿ ಆಳ ಮನಿ ಆಳ ಅಂತ ತಿಳ್ಕೊಂಡು ನಾನು ಫೋನ ನಾವು ಕಿಸ್ಬಾ ಇಲ್ಲ ಅವ
ಅಲ್ರಿ ಮನಿಯ ನೀವ್ ಮನಿಯ ಏನ್ ಮಾತಾಡಕರ ಕೊಡ್ತೀರೇನಿಲ್ಲ?
ಮಾತಾಡ ಅಂದ್ರ ಹಂಗ್ಸೋದು ಅಂದ್ರೆ ಏನ್ ಇಟ್ಟು ಹಂಗ್ಸೋದು?
ಅಣ್ಣ ಅಣ್ಣ
ಬೈಕ್ ಇದ ವರ್ಷ ತಗೊಂಡಿ, ಇದ ವರ್ಷ ಬೈಕ್ ತಗೊಂಡಿ ಅಂತ ಕಾರ್ ತಗೊಂಡಿಲ್ಲಪ್ಪ, ಏನ್ ಹಿಂದಿಲ್ಲ ನಾ ತಗೋತೇವಿ.
ಏನಾತೆ? ಯಾಕೋ ಮಾವ ಏನಾತಿ?
ಕಿನ್ನ ಕೇಳಿ ನಿಮ್ಮ ಅಕ್ಕನ
ತಂಗಿ ಅಕ್ಕಿ
ತಂಗಿನ ಕೇಳ.
ನೀ ಏನೋ ಅನ್ಗಸಾತಿ ಅಂತ ಅವ್ರಗ ಕಾರ್ ಇಲ್ಲ ಕಾರ್ ಇಲ್ಲ ಅಂತ ಕೇಸ.
ಅಲ್ಲೋ ಇದ ವರ್ಷ ಬೈಕ್ ತಗೊಂಡನ ಗೊತ್ತತ್ ನಿನಗೂ, ಮತ್ತೆ ಹಗಲಲ್ಲ ಇದ ವರ್ಷ ಬೈಕ್ ತಗೊಂಡಿ ಇದ ವರ್ಷ ಬೈಕ್ ತಗೊಂಡಿ ಅಂದ್ರೆ ಅಲ್ಲಿ ನಾವು ಕಾರ್ ತಗೊಳ್ದಂಗ ಮಾಡ್ಯಾನ ತಗೋತೇವ್ ಬಿಡು, ಹಿಂದಿಲ್ಲ ನಾವು ತಗೋತೇವಿ ಗೊತ್ತಾದ್ ಬಿಡು.
ಹಂಗ ಅನ್ನತಿಲ್ಲೋ ಮಾವ.
ನೀವು ಚುಚ್ಚು ಚುಚ್ಚು ಮಾತಾಡೋದೆಲ್ಲ ಗೊತ್ತತಿ, ನಿಮ್ ಕಾಂದಾನ್ದಾಗ ಗೊತ್ತತ್ ಹೋಗ ನನಗ, ನಿಮ್ಮ ಕಾಂದಾನ್ದ ಗೊತ್ತತ್ ಹೋ ನನಗ.
ಏನ್ ಮಾರಾಯ, ಸಣ್ಣ ಸಣ್ಣ ವಿಷಯ ದೊಡ್ಡ
ಬರೀ ಇಂಥದ್ರಾಗ ಬಂದ್ರಿ ನೀವು.
ಈಗ ಒಳಗ್ ಬರವ್ರು ಏನಿಲ್ಲ.
ನಡಿ
ಕೂದಲಕ್ಕೆ ಯಾವ ಬಣ್ಣ ಹಚ್ಚಿದ್ಯೋ ಮಾವ? ಕೂದ್ಲು ಭಾರಿ ಶೈನಿಂಗ್ ಬರತ್ತವಲ್ಲ. ಏನ್ ಕೂದಲಕ್ಕೆ ಮಸ್ತ್ ಹಚ್ಚ ನೋಡು ಬಣ್ಣ.
ಅದ ಅದ್ ಗಾರ್ನಿಯರ್ ಅಂತ ಬರತೈತ್ಲಾ, ಅದ್ ಬಾರಿ ಬರ್ತೈತ್, ಮೂರ್ನಾಕ್ ತಿಂಗಳು ಹೋಗಲ್ ನೋಡ.
ಹಾ ಹಾ, ಹೌದು, ಅಲ್ಲ ಶೈನಿಂಗ್ ಬರತ್ತ ಕೂದ್ಲು ಅದಕ್ಕ.
ಹಾ ಭಾರಿ ಐತ ಅದ, ಶೈನಿಂಗ್ ಬರ್ತಾವ ಅದಕ್ಕ.
ಬರ್ರಿ ಬರ್ರಿ.
ಏನ್ರಿ
ಏನ
ಮತ್ತೇನಾತ ಈಗ?
ನಿಮ್ಮ ಅಣ್ಣ ಹೆಂಗ್ ಮಾತಾಡ್ತಾನ ನೋಡ ಇಟ್ಟ. ಇಲ್ಲಿ ಬಾಯ್ಲಿ ಮುಂದೆ ಬಾಯ್ಲಿ.
ಈಗೇನಾತ?
ನಿನ್ನ ಕರಿ ಕೂದ್ಲು ಅದಾವಲ್ಲ, ಏನ್ ಬಣ್ಣ ಏನ್ ಹಸ್ತಿ ಅಂತ ಕೇಳತಾನ. ಅಂದ್ರ ನಮ್ಗೇನು ವಯಸ್ಸಾಗೈತೆ ಅಂತ ಹೇಳ್ತಾನ ನಾವು, ಅಂದ್ರೆ ನಾನೇನು ಮುದುಕ ಐತೆ ಅಂತ ಹೇಳ್ತಾನ ನಾವು, ಏನ್ ಏನಂತ ಹೇಳ್ತಾನ ಅಂತ ನಾವು. ಚೆನ್ನಾಗಿ ಬುದ್ಧಿ ಹೇಳವ್. ನನ್ನ ಮನಿಗೆ ಬಂದ ಮಾವ್ ಹೆಂಗ್ ಮಾತಾಡ್ತಾರೋ ಕಿಮ್ಮತ್ತಿರ್ಲ ಮಾವಗಂದ್ರ ಮಾವ ಕಿಮ್ಮತ್ತಿರ್ಲ, ನಿನ್ನ ನಾವು ನೀನ ಮಾಡಿದ್ದಲ್ಲ ನೀನ ಮಾಡಿದ್ದ ಏನ್ ತಿಳ್ದಾನ ನಿಮ್ಮ ಅಣ್ಣ ಅಂದ್ರೆ ಏನ್ ತಿಳ್ದಾನ ನಾನು ಏನಂತ ತಿಳ್ದಾನ? ನನ್ನ ಫೇಸ್ ಕಟ್ ನೋಡ, ಫೇಸ್ ಕಟ್ ನೋಡ, ಇದೇನೈತೆ ಇಲ್ಲ ಸಿಕ್ಸ್ ಪ್ಯಾಕ್ ನೋಡ್ರಿ, ಸಿಕ್ಸ್ ಪ್ಯಾಕ್ ತೋರ್ಸಿಲ್ಲ ನಾವು. ಏನ್ ತಿಳ್ದ ನಾವು? ವಯಸ್ಸಾಗೈತೆ ಅವ್ ಏನಂತ ತಿಳ್ದಾನ ನಾವು?
ಏನೇನ ಮತ್ತೆ
ಈಗೂ ಈಗುದ ಹುಡುಗ್ಯಾರ ಕ್ಯೂ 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 ಹಚ್ಚಾರ ನನಗೆ ಗೊತ್ತತಿ ಗೊತ್ತತಿ ನಿನಗೇನು ಗೊತ್ತಾಕತಿ?
ತಂದ
ಏನೇನ ಜೋಕ್ಮಾರ ಆಗ ಇಂತ ನೋಡತೇನ ಬಂದಿ ಅವಾಗಿಂದ ನಾಟಕ ತೋರ್ಸ್ತಾ ಇದೀನಿ. ನಿಮ್ಮ ಅಣ್ಣ ನೋಡ್, ನಿಮ್ಮ ಅಣ್ಣ ನೋಡ್, ಇದ ಸಿಕ್ಸ್ ಪ್ಯಾಕ್ ಅಲ್ಲ, ನಿನ್ ಹೊಟ್ಟಿ ಬಂದಿದ್ ನೋಡ್. ಯಾವಾಕಿ ನಿನ್ ಹಿಂದ್ ಬೀಳ್ತಾಳ ನಿನ್ನ ಮುಖಕ್ಕ.
ಹೊಟ್ಟೆ ಬಂದದ ನಂದ, ನಂದು ಹೊಟ್ಟೆ ಬಂದದ ನಂದ, ನಂದು ಹೊಟ್ಟೆ ಬಂದತಿ.
ನೆಟಗ ಬಾ ಮನ್ಯಾಗ ಬರ್ತೀಯೇನಿಲ್ಲ ಅಷ್ಟೇ ಹೇಳ.
ಏ ಮಾವ ನೀನ್ ನೀನ್ ನಡಿತಂಗಿ
ನಡಿ ಹೋಗು.
ಅಲ್ಲ ಹರ್ಷು, ನಿಮ್ ಪಪ್ಪ ಮನ್ಯಾಗ ಹಿಂಗ ಮಾಡ್ತಾನು? ಹಂಗ ಅದ್ ಬರೇ ಮನ್ಯಾಗು ಕಾಗಿಗತೆ ಕಾವು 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 ಮಾಡ್ತಿರ್ತೈತಿ. ಹೌದು. ಹ್ಞೂ.
ಏನ್ ಹುಡುಕಾತೀಯೋ ಮಾವ, ಏನ್ ಕಳ್ಕೊಂಡಿ?
ಒಂದ್ ರೂಪಾಯಿ ಕಾಯಿನ್ ಬತ್ತಲಿ
ಒಂದ್ ರೂಪಾಯಿ ಕಾಯಿನ್ ಕಳ್ಕೊಂಡ್ ಈ ನಮೂನಿ ಹುಡುಕಾತಿದಿ. ಅದೇನು ಅಂತಾರಲ್ಲ, ಎಲ್ಲೋ ಬಿದ್ದರು ಬಿಡುದಿಲ್ಲ ಅಂತೇಳಿ ಅಂತ ಮನುಷ್ಯ ಇವ. ನಾ ಏನೋ ಬಂಗಾರ ಉಂಗುರ ಕಳ್ಕೊಂಡಾನ ಅಂತೇಳಿ ಮಾಡತ್ತನ.
ಅಂದ್ರ ಅಂದ್ರ ನಾವು ಬಂಗಾರ ಉಂಗುರ ಕಂಡೇನೇ ಇಲ್ಲ ನಂಗ ಆತ್ಬಿಡ. ಅಂದ್ರ ಇವೇನ್ ಬಂಗಾರ ಉಂಗುರ ಹಾಕೋತಾನೋ ಅಂತ ನೀ ಹೇಳ್ತಿದಿ.
ಏ ಹಂಗ ಅನ್ನತಿಲ್ಲ ಹಂಗ ಅಲ್ಲ, ನಾ ಹಂಗ ಅನ್ನತಿಲ್ಲ ನಿನಗ.
ಏನಾ ಯಾ ಬಾರ ನಿನ್ನೆ ಬಾಯ್ಲೆ ಬಾಯ್ಲಿ ಬಾಯ್ಲೆ ಗೊತ್ತಾತ್ ಬಿಡ್ಲಿ, ಗೊತ್ತಾತ.
ಅಲ್ಲ, ನೀ ಹುಡುಕು ನೀ ಹುಡುಕಾತಿದ್ಲ,
ಅಂದ್ರ ನೀನ್ ನೀ ಹಂಗಸುದು ನನಗೆ ಗೊತ್ತಾಗತ್ತೆ. ಬಾಯ್ಲಿ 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 ಬಾಯ್ಲಿ. ನೀ ಏನಂತಾನ ಗೊತ್ತಾತ್ ನನಗ? ಒಂದ್ ರೂಪಾಯಿ ಕಾಯಿನ್ಸ್ ಬಿದ್ದತಿ ಹುಡುಕ್ಯಾಡತನ. ನೀವೇನ್ ದೊಡ್ಡ ಬಂಗಾರ ಉಂಗುರ ಕಳ್ದತ್ತ ನರಂಗ, ದೊಡ್ಡ ಬಂಗಾರ ಉಂಗುರ ಕಳ್ದತ್ತ ನಂಗೆ ಹುಡುಕತಾನ ಬಿಡಂತ ಹೇಳ್ತಾನ.
ನಾ ದೊಡ್ಡ ಅಂದೆ ಲೋಪ. ಅಲ್ಲ ದೊಡ್ಡ ಅಂದೆ ಅಲ್ಲ,
ಏನ ಮನೆ ಅವಮಾನ ಅಂದ್ರೆ ಹೆಂಗಿರ್ಲಿ ನಮ್ಮ ಮನ್ಯಾಗ?
ಅಲ್ಲ ದೊಡ್ಡ ಇಲ್ಲ ಮಾವ ಮಾವ ಅಲ್ಲ ಇಲ್ಲ
ಹೆಂಗಿರುದು ನಾವು ಮನ್ಯಾಗ? ಈ ಮನ್ಯಾಗ ಹೆಂಗಿರ್ಲಿ? ನಾವು ನಾ ಹೊಕ್ಕನಿ, ನೀ ಬರಾಕಿಲ್ಲ, ನಾ ಹೊಕ್ಕನ್ ಬಾಯ್, ನಾ ಹೊಕ್ಕನಿ,
ಏಯ್ ಏಯ್ ಏಯ್
ಬಾಯ್ಲ್ ಮಾವ
ನಾ ಹೊಕ್ಕನ್ ಬಿಡ್ ನೀವು.
ಏಯ್ ಏಯ್ ಬರ್ರಿ.
ಬಾಯ್ ಬಾಯ್ಲ್ ಮಾವ ಬಾಯ್ಲ್ ಬಾಯ್ಲ್.
ಏಯ್ ತಡಿ ಅಣ್ಣ, ತಡಿ
ಅಲ್ಲ ಹಂಗ ಮಾಡ್ಬೇಡ. ನಾ ಏನಂದ ನಿನಗ, ನಾ ಏನಂದ ನಿನಗ?
ಅಲ್ಲೋ ಬಂಗಾರ ಉಂಗುರ ನೋಡ್, ನೀನ ಹೇಳ, ನೀನ ಹೇಳ.
ಅಣ್ಣ ತಡಿ. ನೀವು ಹಾಕೊಂಡಿದ್ ಬಂಗಾರ ಉಂಗ್ರ ನಾವ ಕೊಟ್ಟಿದ್ದೈತ, ಮುಚ್ಕೊಂಡ್ ತಣ್ಣಗ ಹಾಕೊಂಡ್ರಲ್ಲೇ.
ಹಾ
ಆವಾಗಿಂದ ನಾಟಕ ತೋರ್ಸಾತಿ.
ಕುಂಡ್ರದನು ಹೋಗಲ್ಲ, ನಿನ್ ಕೆಲಸ ನೋಡು.
ಅಲ್ಲ ಮಾವ, ನಾ ನಿನ್ನ ಏನು ಅಂದಿದ್ದರೆ ಏನು ಹೇಳಿ ನೋಡುನು. ಅಲ್ಲ ಅನ್ಗಿಸಿಲ್ಲಪ್ಪ, ನಾ ಏನ್ ಏನ್ ಅನ್ಗಿಸಿನಿ?
ಅನಗ ಸಾಧ್ಯಲ್ಲ. ಹೌದು, ಮತ್ತೆ ನಿನ್ ಏನು ಅಂದಂದು ಬಂಗಾರ ಉಂಗುರ ಹಾಕೊಂಡಿ ಅನ್ನರಂಗ ಹೇಳತ್ತಿದ್ದೀನಿ ನನ್ನ ಮಾತು. ನಿನ್ನ ಮಾತಿನ ಅರ್ಥ ನನಗೆ ಗೊತ್ತಾಕತ್ತಮ್ಮ.
ಹಂಗ ಅಂದಿಲ್ಲೋ.
ನಿನ್ನ ಸಾವಿರ ಎರಡ್ ಸಾವಿರ ವಿಡಿಯೋದಾಗ ನೋಡಿ ನಾ ಗೊತ್ತಾತ್ ನನಗೆ. ನೀ ಹೆಂಗ ಮಾತಾಡ್ತಿದಿ ಏನು ನನಗೆ ಗೊತ್ತಿಲ್ಲ ಮಾಡಿದಿ, ಗೊತ್ತಿಲ್ಲ ಮಾಡಿದಿ.
ಅಲ್ಲ ಇರುವಾದಕ ನಡಿ ನಡಿ ಒಳಗೆ ನಡಿ ಒಳಗೆ ಒಳಗೆ ನಡಿ.
ಅದಲ್ಲ ಹೊಳಕ ಏನ್ ಹೊಳಗ್ ಹೋದೆ, ಹೊಳಗ ಹೋಗ್ಯಾಳಕ ಹೋಗಿದವಳ ಬರ್ದು ನಿಲ್ಲ, ಒಳಗೆ ಬರ್ದಿಲ್ಲ, ಮತ್ತ ಅಲ್ಲೇ ಹೊಕ್ಕಲೆ ಗಾಡಿ ಕಡೆನ.
ಹೋಳ್ ತಗೋ, ಹೋಗ್ಯಾಳ ತಗೋ. ಬರುದು ಬರುದು ಬ್ಯಾಡ ಮಾವ, ನನ್ನ ಮಾತು ಕೇಳಿಲ್ಲ.
ಏನ್ ಮಾಡ್ತಿ ಮಾಡ್ಕೊಲೆ, ಬಿಡುದಿಲ್ಲ ಹೋದ ಹೋಗು ಹೋಗೋಣ ಇಲ್ಲ
ಇಲ್ಲ ಸಂಜೆ ಮುಂದೆ ಚಿಕನ್ ತೊಂಬರ್ನು ಚಿಕನ್ ತೊಂಬರ್ನು ಊಟ ಗೀಟ ಮಾಡಿ ಹೋಗುವಂತೆ.
ಚಿಕನ್ ತರ್ತೀಯ?
ಹ್ಞೂ ತೊಗೊಂಬರ್ತಾನ ತೊಗೊಂಬರ್ತಾನ.
ಹಾ ಮತ್ತ ಹಾ
ನೀ ಕೈ ಮೂವಾರ್ಸಿ ಕುಡಿತಲ್ಲ, ಅದನ್ನ ತೊಗೊಂಬರ್ತಾನ.
ಅಂದ್ರ ನಾವು ಓ ಆರ್ ಸಿ ಕುಡಿತಾವು, ನೀವು D S P plain, D S P black, I B ಅಂತವ್ ಇಂಥವ್ ಕುಡಿತೀರಿನ. ಹೋಗಲೇ ಹೋಗಲೇ, ಇಂಥ ಎಲ್ಲ ಅವಮಾನ ಮಾಡ್ರಿ ಯಾವ ಈ ಮನ್ಯಾಗ ಇರ್ತಾನ. ಹೊಕ್ಕಣ್ಣ ಹೋಗತನಣ್ಣ ಹೋಗ
ಬೈಲಿ ಈಗ ನಿನಗೆ ಸಿಟ್ಟು ಬಂದತೆ, ನೀ ಗಾಡಿ ಕಡೆ
ಬಂದತ್ತ ಮತ್ತ ಅಲ್ಲಿ ಅಂದ್ರ ನಾವು ಓ ಆರ್ ಸಿ ಕುಡಿತಾವು, ನೀವು ದೊಡ್ಡ ದೊಡ್ಡ ಹೈ ಲೆವೆಲ್ ಕುಡಿತೀರಿನ.
ಈಗ ನೀ ಗಾಡಿ ಕಡೆ ಹೋಗಾವ ಬಾ.
ಹೋಗೋಣ.
ಹತ್ತು ಗಾಡಿ ಗಾಡಿ ಇಲ್ಲಿ ಐತಿ ಬಾ ನಿಂದ.
ಏ ಇದನ್ನ ಅಂದಲೇ ಹಾ
ಇದ ಗಾಡಿನ ಹತ್ತು ಗಾಡಿ.
ಏನ ಏನ
ಆಕಿನ ಕರಿಬೇಡ, ಗಾಡಿ ಹತ್ತ.
ಯಾಕ
ನೀ ಊರಿಗೆ ಹೋಗ ನಡತಿಲ್ವ? ಹತ್ ಹತ್ತು ಗಾಡಿ
ಹೋಗತನ ಊರಿಗೆ? ಏ ಅಲ್ಲ, ನಮ್ಮಾಕಿನ ಕರಿತಂತಾರ. ಏನ ಏನ
ಹತ್ತ ಆಕಿ ಬರ್ತಾಳು. ಹತ್ತ ಗಾಡಿ, ಹತ್ತ ಗಾಡಿ, ಗಾಡಿ ಹೊಳಸ್, ಗಾಡಿ ಹೊಳಸ, ಗಾಡಿ ಹೊಳಸ್, ಚಾಲ ಮಾಡ ಗಾಡಿ, ಹೊಳಸ್ ಗಾಡಿ.
ಅದು ಆಕಿನ ಆಕಿನ ಕರಿನಿ ನಾ ಹೊಕ್ಕನಂತ ಹೊಳತನ ತೋನಿ. ಏನ
ಆಕಿ ಬರುದಿಲ್ಲ, ಆಕಿನ ಎಂಟು ದಿವ್ಸ ಇಟ್ಕೊಂಡ ನಾವು ಕಳಿಸ್ತವ. ನೀನು ಊರಿಗೆ ಹೊಂಟಾನ ಅನ್ನತಿಲ್ಲ, ಹೋಗ್ಬಿಡ
ಅಲ್ಲ ಅಲ್ಲಲೇ ಅಲ್ಲ ಅಲ್ಲ ಬಾಯ್ಲ ಅಲ್ಲ ಬಾಯ್ಲಿ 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 ಬಾಯ್ಲಿ.
ಹೋಗ್ಬಿಡ, ಹೋಗ್ ಸುಮ್ಮನೆ. ಸರಳ ಹೋಗ್ಬೇಕ್ ಊರಿಗೆ, ಹೊಳ್ ನೋಡಕ್ ಹೋಗ್ಬೇಡ. ಹೊಳ್ ನೋಡ್ರಿ ಪಾದ ಹರಿಯಂಗಿಲ್ಲ ಮತ್ತ. ಹೋಗ್ ಸುಮ್ಮನೆ.
<laughs> No, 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 no. <laughs>